ಮಹಾತ್ಮಾ ಗಾಂಧೀಜಿ ಅವರ ಗ್ರಾಮರಾಜ್ಯದ ಪರಿಕಲ್ಪನೆಯ ಸ್ವದೇಶಿ ಆಂದೋಲನದ ಹಿನ್ನೆಲೆಯಲ್ಲಿ ಶಿವಮೊಗ್ಗ ಜಿಲ್ಲೆ ಹೆಗ್ಗೋಡು ಸಮೀಪದ ಹೊನ್ನೇಸರ ಗ್ರಾಮದ ಶ್ರಮಜೀವಿ ಆಶ್ರಮದಲ್ಲಿ ಎರಡು ದಿನಗಳ ಚರಕ ಉತ್ಸವ ಹಮ್ಮಿಕೊಳ್ಳಲಾಗಿದೆ. ಚರಕ ವಿವಿಧೋದ್ದೇಶ ಮಹಿಳಾ ಸಹಕಾರಿ ಸಂಘಟನೆ ಈ ಉತ್ಸವ ಆಯೋಜಿಸಿದ್ದು, ರಾಜ್ಯದ ವಿವಿಧ ಭಾಗಗಳಿಂದ ಖಾದಿ ಬಟ್ಟೆ ತಯಾರಿಕಾ ಸಂಘಟನೆಗಳ ಮುಖ್ಯಸ್ಥರು, ವಿನ್ಯಾಸಕಾರರು ಪಾಲ್ಗೊಂಡಿದ್ದಾರೆ. ರಂಗಕರ್ಮಿ ಪ್ರಸನ್ನ ಅವರ ಸಹಕಾರದೊಂದಿಗೆ ಈ ಸ್ವದೇಶಿ ಆಂದೋಲನ ನಡೆಯುತ್ತಿದ್ದು, ಖಾದಿ ಮತ್ತು ಹತ್ತಿ ಬಟ್ಟೆಗಳನ್ನು ಹೆಚ್ಚು ಉತ್ತೇಜಿಸುವುದು ಚರಕ ಉತ್ಸವದ ಮೂಲ ಆಶಯವಾಗಿದೆ. ಗ್ರಾಮೀಣ ಮಹಿಳೆಯರ ಹೆಚ್ಚಾಗಿ ಚರಕ ಸಂಸ್ಥೆಯನ್ನು ಮುನ್ನಡೆಸುತ್ತಿದ್ದು, ಮಹಿಳೆಯರ ಸ್ವಾವಲಂಬಿ ಬದುಕಿಗೂ ಸಹಕಾರಿಯಾಗಿದೆ. ರಾಜ್ಯದ ವಿವಿಧ ಭಾಗಗಳಾದ ಗದಗ, ಗಜೇಂದ್ರಗಢ, ಮಹಾಲಿಂಗಪುರ ಸೇರಿದಂತೆ ವಿವಿಧ ಭಾಗಗಳಿಂದ ವಿನ್ಯಾಸಕಾರರು ಹಾಗೂ ಸಂಪನ್ಮೂಲ ವ್ಯಕ್ತಿಗಳು ಅನುಭವವನ್ನು ಹಂಚಿಕೊಳ್ಳುವ ಮೂಲಕ ಚಿಂತನಾ ಮಂಥನದಲ್ಲಿ ಪಾಲ್ಗೊಂಡಿದ್ದಾರೆ. ದೂರದರ್ಶನದೊಂದಿಗೆ ಹೊನ್ನೇಸರದ ಖಾದಿ ಬಟ್ಟೆ ತಯಾರಕರಾದ ಗೌರಮ್ಮ, ಗ್ರಾಮೀಣ ಪ್ರದೇಶದ ಹೆಣ್ಣು ಮಕ್ಕಳು ಹೆಚ್ಚಾಗಿ ತೊಡಗಿಸಿಕೊಂಡಿದ್ದು, ಸರಿಸುಮಾರು ಏಳುನೂರ ಐವತ್ತು ಮಹಿಳೆಯರು ಕೆಲಸ ಮಾಡುತ್ತಿದ್ದು, ಅವರ ಆರ್ಥಿಕ ಸ್ವಾವಲಂಬನೆಗೆ ಪೂರಕವಾಗಿದೆ ಎಂದರು.
ಈ ಕಲ್ಪನೆ ಸಿಕ್ತು, ಈ ಕೆಲಸ ಇಲ್ಲಿ ಮಾಡಬೇಕು ಅಂಥೇಳಿ. ಒಟ್ಟು ಈಗೆಲ್ಲ ಹೆಣ್ಮಕ್ಳು ಸೇರ್ಕೊಂಡು ನಮ್ಮ ಮೇಲೆ ಅವರು ಹಾಕಿ ಈಗ ಅವ್ರು ಹೊರಗಡೆ ಇದ್ದಾರೆ, ನಾವು ಏನೋ ಮಾಡ್ತಾ ಇದ್ದೀವಿ. ಒಂದು ಏಳ್ನೂರು ಎಂಟುನೂರು ಜನ ಇದ್ದೀವಿ.
ಮತ್ತೋರ್ವ ಮಹಿಳೆ ಲತಾ, ಚರಕ ಉತ್ಸವದಲ್ಲಿ ರಾಜ್ಯದ ವಿವಿಧ ಭಾಗಗಳಿಂದ ನೇಕಾರರು ಆಗಮಿಸುತ್ತಿದ್ದು, ಉತ್ತಮ ವಿನ್ಯಾಸಕಾರರಿಗೆ ಚರಕ ಪ್ರಶಸ್ತಿ ನೀಡಿ ಗೌರವಿಸಲಾಗುತ್ತಿದೆ.
ನೇಯ್ಗೆ ಮಾಡಬೇಕು,
ತಮಗೂ ಕೂಡ ಪ್ರಶಸ್ತಿ ಲಭಿಸಿದೆ ಎಂದು ಸಂತಸ ಹಂಚಿಕೊಂಡರು.
ನಮ್ಮ ಸಂಸ್ಥೆ ಒಳ್ಳೇದು ಮಾಡಬೇಕು ಮತ್ತು ಆ ಬಟ್ಟೆನೇ ಧರಿಸ್ಬೇಕು. ನಾವು ಆ ಬಟ್ಟೆ ಧರಿಸ್ತಾ ಇದ್ದೀವಿ. ಮತ್ತು ಇದರಿಂದ ಎಲ್ಲ ಒಳ್ಳೆಯದಾಗಿದೆ ನನಗೆ. ಇನ್ನು ಮುಂದೆ ಎಲ್ಲರಿಗೂ ಒಳ್ಳೆಯದಾಗಬೇಕು. ಎಲ್ಲ ಕಡೆಯೂ ಈ ಸಂಸ್ಥೆ ಬಗ್ಗೆಯೇ, ಈ ಬಟ್ಟೆ ಬಗ್ಗೆ, ಈ ನೇಯ್ಗೆ ಬಗ್ಗೆ ಎಲ್ಲ ಎಲ್ಲ ರೀತಿಯಿಂದನೂ ಚರ್ಚೆ ಮಾಡಬೇಕು.
ವಿನ್ಯಾಸಕರಾದ ಪದ್ಮಶ್ರೀ, ಚರಕ ಸಂಸ್ಥೆ ನಿರಂತರವಾಗಿ ಖಾದಿ ಉತ್ಪನ್ನಗಳನ್ನು ಉತ್ತೇಜಿಸುತ್ತಾ ಬಂದಿದೆ. ಹೊಸ ಹೊಸ ಪ್ರಯೋಗಗಳನ್ನು ಮಾಡುತ್ತಿದೆ. ಯುವ ಜನರಲ್ಲಿ ಖಾದಿ ಬಟ್ಟೆಯ ಕುರಿತು ಜಾಗೃತಿ ಮೂಡಿಸುವ ಉದ್ದೇಶದಿಂದ ಫ್ಯಾಷನ್ ಶೋ ಕೂಡ ಆಯೋಜಿಸಲಾಗುತ್ತಿದೆ ಎಂದರು.
ಈ ಫ್ಯಾಬ್ರಿಕ್ಗಳನ್ನ ಮುಂಚೆ ಸ್ವಾತಂತ್ರ್ಯ ಪೂರ್ವ ಕಾಲದಲ್ಲಿ ಅಥವಾ ಸ್ವಾತಂತ್ರ್ಯಕ್ಕೋಸ್ಕರ ಯಾರ್ಯಾರು ದುಡ್ದಿದ್ರು ಅವರಿಗೆಲ್ಲ ಈ ಖಾದಿಯ ಮಹತ್ವ ಗೊತ್ತಿತ್ತು, ಗುಡಿ ಕೈಗಾರಿಕೆ ಮಹತ್ವ ಗೊತ್ತಿತ್ತು. ನಾವು ಇದೇ ಸಂದರ್ಭದಲ್ಲಿ ಫ್ಯಾಷನ್ ಶೋ ಮೂಲಕ ಈಗಿನ ಯುವಜನತೆ ಕೂಡ ಈ ಖಾದಿ ಬಟ್ಟೆಗಳನ್ನು ಉಪಯೋಗಿಸಬಹುದು. ಖಾದಿ ಬಟ್ಟೆಯಲ್ಲೂ ಕೂಡ ಯುವಜನತೆಗೆ ಇಷ್ಟ ಆಗುವಂಥ ವಿನ್ಯಾಸಗಳನ್ನು ಮಾಡಬಹುದು.
ತಯಾರು.
ಚರಕ ಮಹಿಳಾ ವಿವಿಧೋದ್ದೇಶ ಸಹಕಾರಿ ಸಂಘದ ಅಧ್ಯಕ್ಷರಾದ ಮಹಾಲಕ್ಷ್ಮಿ, ಖಾದಿ ಬಟ್ಟೆ ತಯಾರಿಕೆಯ ಜೊತೆ ಜೊತೆಗೆ ದೇಶೀಯ ಉಡುಪುಗಳನ್ನು ಪ್ರೋತ್ಸಾಹಿಸುವುದು ಸಂಸ್ಥೆಯ ಮೂಲ ಉದ್ದೇಶವಾಗಿದೆ. ಈ ನಿಟ್ಟಿನಲ್ಲಿ ಚರಕ ಸಂಸ್ಥೆ ಖಾದಿ ಉತ್ಪನ್ನಗಳ ತಯಾರಿಕೆ ಮತ್ತು ಅದರ ಬಳಕೆಗೆ ಹೆಚ್ಚು ಪ್ರೋತ್ಸಾಹ ನೀಡುತ್ತಿದೆ ಎಂದು ಹೇಳಿದರು.
ವಸ್ತುಗಳನ್ನು ಬಳಸುವುದರ ಜೊತೆಗೆ ಈ ಈ ಹಿಂದಿನ ಹಿಂದೆ ನಾವು ಯಾವಾಗ್ಲೂ ಸಿದ್ಧ ವಸ್ತುಗಳನ್ನು ಮಾತ್ರ ಕೊಡ್ತಿದ್ವಿ. ಈಗ ಬಟ್ಟೆ ರೂಪದಲ್ಲೂ ಮಾರಾಟ ಮಾಡ್ತಾ ಇದ್ದೇವೆ.